ನಮಸ್ಕಾರ ಸ್ನೇಹಿತರೆ, Nayaz farming ideas ಚಾನಲ್ಗೆ ತಮಗೆ ಸ್ವಾಗತ. ಇವತ್ತು ಟಾಪಿಕ್ ಬಂದುಬಿಟ್ಟು ಭಾಳಷ್ಟು ಜನ ಹೇಳಿದ್ದಾರೆ, ಕೆಚ್ಚಲು ಬಾವು ಬಗ್ಗೆ ಹೇಳಿದ್ದಾರೆ. ಕೆಚ್ಚಲು ಬಾವು ಬಗ್ಗೆ ಸ್ವಲ್ಪ ತಿಳಿಸ್ಕೊಳ್ಳಿ ಸರ್ ಅಂತ ಹೇಳಿದ್ದಾರೆ. ಕೆಚ್ಚಲು ಬಾವಿಗೆ ನೋಡಿ, ಇಂಪಾರ್ಟೆಂಟಾಗಿ ನಮ್ಮದು ಸಿಂಪಲ್ಲಾಗಿ ಕೆಚ್ಚಲು ಬಾವು ಬರೋದು ಕೆಲವರಿಗೆ ಕಾಮನ್ ಅಂತ ಅನಿಸುತ್ತೆ. ಆದರೆ ಕೆಚ್ಚಲು ಬಾವಿ ಬರೋದು 0% ಮಾಡ್ಬೋದು, ಅಲ್ಲಿ 0% ಮಾಡ್ಬೋದು. ಕೆಚ್ಚಲು ಬಾವಿಗೆ ಒಂದು ಮೆಡಿಸಿನ್ಸ್ ಇದೆ ಬಿಡಿ, ಟ್ಯೂಬ್ ಹಾಕ್ತಾರೆ, ಅದು ಕಂಟ್ರೋಲ್ ಮಾಡ್ತಾರೆ. ಆಮೇಲೆ ನಿಮ್ಮ ಕೆಚ್ಚಲು ಬಾವು ಅಂತ ಬರುತ್ತೆ, ಒಂದು ಎಡಮ ಅಂತ ಬರುತ್ತೆ. ಈ ವಿಡಿಯೋನ ಪೂರ್ತಿ ನೋಡಿ, ಭಾಳಷ್ಟು ಮಾಹಿತಿ ಕೊಡ್ತಾ ಗೊತ್ತಾಗುತ್ತೆ. ಹೈನುಗಾರಿಕೆ ಮಾಡೋರು, ಈಗ ಗ್ರೂಪ್ ಅಡ್ಮಿನ್ ಆಗಿದೆ ಒಂದು, ಹೈನುಗಾರಿಕೆ ಮಾಡೋರು ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಬಹಳ ಅನುಕೂಲ ಆಗುತ್ತೆ. ವಿಡಿಯೋ ನೋಡಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಏನು ನಿರಂತರ ನಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತಿಲ್ಲ, ಏನು ಬೇಕೋ ಸಮಸ್ಯೆಗೆ ಅಲ್ಲಿಂದ ಅಲ್ಲಿಗೆ ನಿಮಗೇನೋ ಸಮಸ್ಯೆ ಆದಾಗ ಅಲ್ಲಿಂದ ಅಲ್ಲಿಗೆ ನಿಮಗೆ ಸಮಸ್ಯೆಯನ್ನು ಇಮಿಡಿಯೇಟ್ಲಿ ಫೋನ್ ಮಾಡಿ ಸಮಸ್ಯೆ ಬಗೆಹರಿಸ್ಕೋಬೋದು. ಮೆಡಿಸಿನ್ಸ್ ಬಗ್ಗೆ ಆಗಲಿ, ನಿಮ್ಮ ಯಾವುದಾದ್ರು ಸಮಸ್ಯೆಗಳಾಗಲಿ, ಯಾವುದೇ ರೀತಿಯಾದ ಫೀಡಿಂಗು, ಮೇವು ತಿಂತಾ ಇಲ್ಲ, ಏನಾಗ್ತಾಯಿದ್ರೆ ಸಮಸ್ಯೆಗಳನ್ನು ನೀವು ಫೋನ್ ಮಾಡಿ ವಿಷಯ ತಿಳ್ಕೊಬೋದು. ಈಗ ಟಾಪಿಕ್ಗೆ ಬರೋಣ. ಕೆಚ್ಚಲು ಬಾವು. ಕೆಚ್ಚಲು ಬಾವು ಯಾಕೆ ಬರುತ್ತೆ ಅನ್ನೋದು ಭಾಳ ಮುಖ್ಯ. ಹೈ ಹೆಲ್ಡ್ ಎನಿಮಲ್ ಅಂತಾರೆ, ಅಂದರೆ ಅಧಿಕ ಇಳುವರಿ ಕೊಡುವಂಥ ಹಸುಗಳಲ್ಲಿ ಕೆಚ್ಚಲು ಬಾವು ಕಾಮನ್. ಏಕೆ ಅಂದರೆ ಕೆಚ್ಚಲು ಬಾವಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಸಂಪೂರ್ಣವಾಗಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಕೆಚ್ಚಲು ಬಾವು ಮೊದಲು ಬರೋದು ಏನು ಅಂತ ಹೇಳಿದ್ರೆ, ನೀವು ಹೈನುಗಾರಿಕೆಯಲ್ಲಿ ತಗೊಂಡುಕೊಂಡ ಕ್ರಮ ಹಾಗೂ ನೀವು ಅನುಸರಿಸುತ್ತಿರುವ ರೀತಿ, ಈ ರೀತಿ ಮೇಲೆ ಕೆಚ್ಚಲು ಬಾವು ಬರುತ್ತೋ ಇಲ್ಲೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಚ್ಚಲು ಬಾವು ಬರೋಕ್ಕೆ ಮೊದಲನೇ ಕಾರಣ ಏನು ಮಾಡ್ತೀರಾ ನೋಡಿ, ಇಲ್ಲಿ ನಾನು ಒಂದು ರೀತಿ ಹೇಳ್ತೀನಿ, ಇದನ್ನು ನೀವು ಮಾಡಿ. ಕೆಚ್ಚಲು ಬಾವು ಅಂದರೆ ಸರ್ ನೀವು ಮಾಡಿದ್ರು ಕೆಚ್ಚಲು ಬಾವು ಬಂದಿದೆ ಅಂದರೆ ನನಗೆ ಕಾಮೆಂಟ್ ಮಾಡಿ. ಮಾರ್ನಿಂಗ್ ಶೆಡ್ಯೂಲಲ್ಲಿ ನೀವೇನು ಹಸುಗಳಿಗೆ ಒಂದು ಸಲ ಎಬ್ಬಿಸ್ಬಿಡ್ತೀರೋ, ಒಂದು ಸಲ ಎಬ್ಸಿದ ಹಸು ನಂತರ ಅದಕ್ಕೆ ಬೆಳಗ್ಗೆ ನೀವು ಏನು ಮಾಡಿ ಅಂತ ಹೇಳಿದ್ರೆ, ಅಲ್ಲಿಗೆ ನೀವು ಮೇಂಟೆನೆನ್ಸು ನಿಮ್ಮ ಕೆಲಸ ನೀವು ಏನು ಮಾಡೋದು ಮಾಡ್ಕೊಂಡಿರಿ. ಹಿಂಡಿ ಹಾಕಿದ ನಂತರ ಆ ಹಸುನ ನೀವು ಯಾವುದೇ ಕಾರಣಕ್ಕೂ ಕೂರ್ಲಿಕ್ಕೆ ಮತ್ತು ವೇಸ್ಟ್ ಬಿಡಬೇಡಿ. ಹಿಂಡಿ ಹಾಕಿದ ನಂತರ ಅದಕ್ಕೆ ಮತ್ತು ಸ್ನಾನ ಗೀನ ಎಲ್ಲ ಮಾಡಿಸಿ ಏನಾಗುತ್ತೆ ಅಂತೇಳಿ ನೀವು ಟೋಟಲ್ ಅದಕ್ಕೆ ಹಾಲು ತೆಗಿತೀರಲ್ಲ, ಹಾಲು ತೆಗೆದಾದ್ಮೇಲೆ ಆದಷ್ಟು ಏನು ಮಾಡಿ ಅಂತ ಹೇಳಿದ್ರೆ ಹಸುಗಳನ್ನು ಯಾವುದೇ ಕಾರಣಕ್ಕೂ ಕೂರ್ಲಿಕ್ಕೆ ಬಿಡಬೇಡಿ. ಅದು ಎಲ್ಲಾದರೂ ಮೇವಿನ ಕಡೆ ಎಲ್ಲಾದರೂ ಒಂದು ಕಡೆ ಕಟ್ಬಿಡಿ, ಇಲ್ಲ ಅಂತೇಳಿ ಅದ್ರ ಮುಂದ್ಗಡೆನೇ ಮೇವು ಹಾಕ್ಬಿಡಿ. ಮೇವು ಹಾಕಿದಾಗ ಹೆಚ್ಚು ಕಡಿಮೆ ಅರ್ಧ ಗಂಟೆ ಅದು ಮಲಗಲ್ಲ. ಕನಿಷ್ಠ ಪಕ್ಷ ಅರ್ಧ ಗಂಟೆ ಅದು ಕೆಳಗಡೆ ಜಮೀನಲ್ಲಿ ಮಲಗಿಲ್ಲ ಅಂದಾಗ ನಿಮಗೆ ಕೆಚ್ಚಲು ಬಾವು ಬರುವಂಥ 0% ಇರುತ್ತೆ, 0%. ನೆಕ್ಸ್ಟ್ ಏನಾಗುತ್ತೆ ಅಂದರೆ, ಇನ್ನೊಂದು ಅಧಿಕ ಹಾಲು ಕೊಡುವಂಥ ಹಸುಗಳಲ್ಲಿ ಏನಾಗುತ್ತೆ ಅಂದರೆ, ಅಲ್ಲಿ ಹಾಲನ್ನು ಸರಿಯಾದ ಸಮಯದಲ್ಲಿ ತೆಗೆದೇ ಇರುವಾಗ ಆವಾಗ ಕೆಚ್ಚಲು ಬಾವು ಬರುತ್ತೆ ಚಾನ್ಸಸ್ ಇರುತ್ತೆ. ಎರಡೇ ಒಂದು ನೋಡಿ, ಕೆಚ್ಚಲು ಬಾವಿಗೆ ಸರಿಯಾದ ಸಮಯದಲ್ಲಿ ಹಾಲು ತೆಗಿಬೇಕು, 0% ಕೆಚ್ಚಲು ಬಾವು ಬರೋದಿಲ್ಲ. ಆಮೇಲೆ ಎರಡನೇದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಹಸುಗಳನ್ನು ಹಾಲು ತೆಗೆದ ತಕ್ಷಣ ಕೂರಲಿಕ್ಕೆ ಬಿಡಬೇಡಿ. ಅಲ್ಲಿ ಕ್ರಿಮಿಕೀಟಗಳ ನಿಮ್ಮಲ್ಲಿ ಆ ಕೆಚ್ಚಲು ಬಾವು ಕೆಚ್ಚಲಲ್ಲಿ ನಿಮ್ಮ ಆ ರಂಧ್ರ ಓಪನ್ ಇರೋದ್ರಿಂದ ಅರ್ಧ ಗಂಟೆ ತನಕ ಓಪನ್ ಇರುತ್ತೆ, 20 to half an hour ತನಕ ಓಪನ್ ಇರುತ್ತೆ. ಆವಾಗ ಕ್ರಿಮಿಕೀಟಗಳಿಂದ ಅದು ಕೆಚ್ಚಲು ಬಾವು ಬರುವಂಥ ಚಾನ್ಸಸ್ ಇರುತ್ತೆ. ಎರಡನ್ನು ಅವಾಯ್ಡ್ ಮಾಡಿಬಿಟ್ರೆ ನಿಮ್ಮಲ್ಲಿ 0% ಅಂತ ಹೇಳ್ಬೇಕು, ಕೆಚ್ಚಲು ಬಾವು ಬರೋಕ್ಕೆ ಚಾನ್ಸಸ್ಸೇ ಇಲ್ಲ. ಎರಡು. ಆಮೇಲೆ ನೆಕ್ಸ್ಟು ಕೆಲವು ಫೀಡ್ ಬಗ್ಗೆ ಕೇಳಿದ್ದಾರೆ. ಫೀಡಿಂದು ಇಂಪಾರ್ಟೆಂಟ್ ನೋಡಿ ಹೇಳ್ತೀನಿ ಸರ್. ನಾವು ಹಸುಗಳು ಕಟ್ಟಿದ್ದೀವಿ, ಹಸುಗಳು ಭಾಳ ವೀಕ್ ಇರ್ತವೆ, ನೀವು ಹಸುಗಳು ಕಟ್ಟಿದ್ದೀರಾ, ನಿಮ್ಮ ಹಸುಗಳು ಭಾಳ ಚೂಟಿಯಲ್ಲಿರ್ತವೆ, ಚುರುಕಾಗಿರ್ತವೆ ಏನೋ ಅಂದೆ. ಇಲ್ಲ, ಅದಕ್ಕೆ ಹೇಳ್ತಾ ಇರೋದು ಹಿಂಡಿಯ ಪ್ರಮಾಣ. ಹಿಂಡಿ ನಾವು ಕೊಡೋದು ಒಂದು ಹಾಲಿಗೆ ಪ್ಲಸ್ ಒಂದು ಬಾಡಿ ಮೇಂಟೆನೆನ್ಸಿಗೆ, ಮತ್ತು ಹಸುಗಳಲ್ಲಿ ಶಕ್ತಿ, ಹಸುಗಳಲ್ಲಿ ಆ ತೀಕ್ಷ್ಣತೆ ಇರಬೇಕಂದ್ರೆ ಅದಕ್ಕೆ ನಾವು ಕೊಡುವಂಥ ಪದಾರ್ಥದಲ್ಲಿ, ಕೊಡುವಂಥ ಆಹಾರದಲ್ಲಿ ಒಂದು ಟೈಮಿಂಗ್ಸು ಪ್ಲಸ್ ಎರಡನೇದಾಗಿ ನಾವು ಕೊಡ್ತಾ ಇರೋ ಮೇವು ಸಮರ್ಪಕವಾಗಿರಬೇಕು, ನಾವು ಕೊಡ್ತಾ ಇರೋ ಹಿಂಡಿ ಅದಕ್ಕೆ ಒಳ್ಳೆಯ ರೀತಿಯಿಂದ ಇರಬೇಕು. ಮತ್ತು ನಿಮ್ಮ ಡೈರಿ ಫಾರ್ಮ್ 100% ನನ್ನ ಜವಾಬ್ದಾರಿ ಬಿಟ್ಬಿಡಿ. ನಾನು ನಿಮಗೆ ಫೀಡ್ ಕಳಿಸ್ತೀನಿ, ಎಲ್ಲಿದ್ದರೂ ಅಲ್ಲೇ ವ್ಯವಸ್ಥೆ ಮಾಡಿ ಕಳಿಸ್ತೀನಿ. ಈ ಡೈರಿ ಫಾರ್ಮ್ ನಿಮ್ಮಲ್ಲಿ 50 ಹಸು ಕಟ್ಟಿ ಅದಕ್ಕೆ ನಾನು ಜವಾಬ್ದಾರಿ ಇದ್ದೀನಿ. ಪ್ರತಿ ಹಸು ಏನಾದರೂ ಪ್ರಾಬ್ಲಮ್ ಆಯ್ತು ಅಂದರೆ ನಾನು ರಿಪ್ಲೇಸ್ ಮಾಡ್ತೀನಿ ಹಸು, ಆನ್ ರೆಕಾರ್ಡ್ ಹೇಳ್ತಾ ಇದ್ದೀನಿ. ನೀವು ಫೀಡನ್ನು ಕಾನ್ಸಂಟ್ರೇಷನ್ ಫೀಡನ್ನ ಚೆನ್ನಾಗಿ ಯೂಸ್ ಮಾಡಿ, ಅಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಸಮಸ್ಯೆ ಬರೋಲ್ಲ. ಕಾನ್ಸಂಟ್ರೇಷನ್ ಫೀಡಲ್ಲಿ ಸಮಸ್ಯೆ ಆದಾಗ ಮಾತ್ರ ನಿಮ್ಮ ಹಸುಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮಿಲ್ಕಿಂಗ್ ಪ್ರಾಬ್ಲಮ್ ಬರುತ್ತೆ, ಬಾಡಿ ಮೇಂಟೆನೆನ್ಸ್ ಪ್ರಾಬ್ಲಮ್ ಬರುತ್ತೆ, ಮತ್ತು ನಿಮ್ಮ 5-3 ತಿಂಗಳ ನಂತರ ಹಾಲು ಕಡಿಮೆ ಮಾಡೋದು ಮಾಡುತ್ತೆ. ಝೀರೋ ಕಂಟೆಂಟ್ ಯೂಸು ನೀವು ಹಿಂಡಿ ಯೂಸ್ ಮಾಡೋದ್ರಿಂದ ನಿಮ್ಮ ಹೈನುಗಾರಿಕೆ ಭಾಳ ಬೆಳೀತಾ ಹೋಗುತ್ತೆ. ಆಮೇಲೆ ಇನ್ನೊಂದು ಹೇಳಿ, ನಿಮ್ಮಲ್ಲಿ ಕಡಿಮೆ ಕೊಡುವಂಥ ಹಾಲನ್ನು ಹಸುಗಳನ್ನು ನಾನು ರಿಪ್ಲೇಸ್ ಮಾಡ್ಕೊಳ್ತೀನಿ, ತೊಗೊಂಬನ್ನಿ, ಒಳ್ಳೆ ಹಸು ಕೊಡ್ತೀನಿ. ಅದ್ರ ಜೊತೆಗೆ ಅದನ್ನು ಇಲ್ಲಿ ಇದು ಬಿಟ್ಟು ಅದ್ರ ಬಗ್ಗೆ ಎಷ್ಟಾಗುತ್ತೆ ಅಂತ ನೋಡಿ ಡಿಫ್ರೆನ್ಸ್ ಅಮೌಂಟ್ ಇದು ಮಾಡ್ಕೊಂಡು ನಿಮ್ಗೆ ಒಳ್ಳೆ ಹಸು ಕೊಡೋ ಕೆಲಸ ಮಾಡ್ತೀನಿ. ಮೊದಲೇ ಅದು ಗರ್ಭಕೋಶ ಸಮಸ್ಯೆ ಆಗಿರೋ ಹಸುಗಳು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಸೆಂಟ್ರ್ ಇದೆ, ಆ ಹಸುಗಳನ್ನು ಅಲ್ಲಿ ಸಾಕ್ತೀವಿ. ಸಾಕಿ ಅಲ್ಲಿಗೆ ಏನಾಗುತ್ತೆ ಅಂದರೆ ಆದಷ್ಟು ಅದಕ್ಕೆ ಮೆಡಿಸಿನ್ ಕೊಟ್ಟು ಮತ್ತು ಹಸುಗಳನ್ನು ರೆಡಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ಆಮೇಲೆ ಎರಡನೇದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಹೈನುಗಾರಿಕೆ ಶುರು ಮಾಡಿದಾಗ ಇನಿಷಿಯಲ್ ಪೀರಿಯಡಲ್ಲಿ ನೀವು ಒಂದು ಆ ಸ್ವಚ್ಛತೆ ಬಗ್ಗೆ ಗಮನ ಕೊಡಿ. ಆಮೇಲೆ ನೀವು ಎಲ್ಲಿದ್ದೀರೋ ನಿಮ್ಮ ಲೊಕೇಶನ್ ನನಗೆ ವಾಟ್ಸಪ್ಪಿಗೆ ಶೇರ್ ಮಾಡಿ. ನಾನು ಪ್ರತಿ ವಾರನೂ ಒಂದೊಂದು ಜಿಲ್ಲೆಗೆ ಹೋಗ್ತಾಯಿದ್ದೀನಿ. ಮತ್ತು ನಾನೊಂದು ಇನ್ನೊಂದು ವಿಷಯ ಹೇಳ್ಬೇಕಂತ ಮಾಡಿದೆ, ನಮ್ಮೊಬ್ಬರು ಸ್ನೇಹಿತರು ಕುಮಾರ್ ನಾಯಕ್ ಅಂತೇಳಿ ಅವ್ರಿಗೆ ಒಳ್ಳೆ ಹಸು ಕೊಟ್ಟಿದ್ದೆ ನಾನು, ಜೆರ್ಸಿ ಹಸು ಕೊಟ್ಟಿದ್ದೆ. ಆ ಜೆರ್ಸಿ ಭಾಳ ಇಷ್ಟಪಟ್ಟು ತೊಗೊಂಡಿದ್ರು ಅವರು, ಭಾಳ ಸಂತೋಷದಿಂದ ತೊಗೊಂಡಿದ್ರು. ಏನಾಯಿತು ಅಂತ ಹೇಳಿದ್ರೆ, ಅಲ್ಲಿ ಹೋದಾಗ ಡೆಲಿವರಿ ಟೈಮಲ್ಲಿ ಏನು ಅನ್ಎಕ್ಸ್ಪೆಕ್ಟೆಡ್ ಆಯಿತು ಗೊತ್ತಿಲ್ಲ, ಆ ಹಸುಗಳು ಏನೋ ಸಮಸ್ಯೆ ಆಗಿಬಿಟ್ಟಿದೆ ಅಂತ ಹೇಳಿದರು. ಸೊ ಅವರಿಗೊಂದು ನಾನು ಆಶ್ವಾಸನೆ ಕೊಟ್ಟಿದ್ದೀನಿ, ನೀವು ಹೆದರಬೇಡಿ, ನಾನು ಇದ್ದೀನಿ, ನಾನು ಹಸು ಕೊಟ್ಟಿದ್ದೀನಿ, ನಿಮ್ಮ ಅದ್ರ ಬಗ್ಗೆ ಏನೂ ವರಿ ಮಾಡ್ಕೋಬೇಡಿ, ಅದ್ರ ಬಗ್ಗೆ ನಾನು ಇದ್ದೀನಿ, ನಾನು ನಿಮಗೆ ಏನು ಸಹಕಾರ ಕೊಡ್ಬೇಕು, ಭಾಳ ಕಷ್ಟಪಟ್ಟು ಭಾಳ ಹಣದ ಸಂಪಾದನೆ ಎಲ್ಲೆಲ್ಲಿಂದ ಮಾಡ್ಕೊಂಡು ತೊಗೊಂಬಂದು ಕೊಟ್ಟಿದ್ರು, ನಿಮಗೆ ನನ್ನಿಂದ ತೊಂದರೆ ಆಗಲ್ಲ, ನಾನು ನಿಮಗೆ ಏನು ಮಾಡೋದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಯೋಚನೆ ಮಾಡಿ, ಇದು ದಲ್ಲಾಳಿಗಳಿಂದ ಹಸುಗಳು ತೊಗೊಂಡ್ರೆ ಆಗಲ್ಲ. ನಾನು ಆಲ್ಮೋಸ್ಟ್ ಹಸುಗಳು ಬೇಕಾದ್ರೂ ಮಾತ್ರ ತೊಗೊಂಡೋಗಿ. ಆಮೇಲೆ ಎರಡನೇದಾಗಿ ನೀವು ಹೈನುಗಾರಿಕೆ ಮಾಡ್ತಿದ್ದೀರೋ ನಿಮ್ಮ ಲೊಕೇಶನ್ ಶೇರ್ ಮಾಡಿ, ನಾನು ಅಲ್ಲಿಗೆ ಬರ್ತೀನಿ. ನಿಮ್ಮ ಸಮಸ್ಯೆಗಳನ್ನು 100% ಪೂರ್ತಿ ನೀವು ಅಲ್ಲಿ ಆದಾಯ ತೊಗೊಳ್ದಾಗ ನಾನು ಬಿಡಲ್ಲ. ನೀವು ಆದಾಯ ಬಂದಾದ್ಮೇಲೆ ಸರ್ ನಾನು ನೀವು ಹೇಳಿದ್ದು ನಿಜ, ನೀವು ಮಾಡ್ತಾಯಿದ್ದೀನಿ, ನೀವು ಮಾಡಿದ ನಿಜ ಅಂತ ಹೇಳೋ ತನಕ ಬಿಡಲ್ಲ. ನೀವು ಎಷ್ಟು.
ನೀವು ಆ ಹಸುವಿಂದ ಆದಾಯ ಪಡೋದಾಗ ನಾನು ಬಿಡಲ್ಲ. ನಾನು ಹೇಳ್ತಾ ಇರೋದು ಮೊದಲನೇದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಮಾಡ್ತಾ ಇರೋ ಕೆಲಸದಲ್ಲಿ ನಾವು ಬರೀ ಒಂದು ಶ್ರದ್ಧೆ ಇದ್ದರೆ ಸಾಕು, ಬಾಕಿದೆಲ್ಲ ನನ್ನ ಮೇಲೆ ಬಿಡಿ. ಏನು ಬಂದರೂ ನಾನು ನೋಡ್ಕೊಳ್ತೀನಿ. ಹಸುಗಳು ನಿಮಗೆ ಲಾಸ್ ಆಯಿತಾ, ಲಾಸಿಗೆ ನಾನು ಜವಾಬ್ದಾರಿ ತೊಗೊಳ್ತೀನಿ. ಆ ಹಸನ್ನು ಮತ್ತೆ ರಿಪ್ಲೇಸ್ ಮಾಡ್ತೀನಿ ನನ್ನ ಸಮಸ್ಯೆ ಆದಾಗ. ನಿಮ್ಮಲ್ಲೇ ಒಂದು 10 ಹಸು ಇದ್ದಾವ, ಆ 10 ಹಸು ಹಾಲು ಕೊಡ್ತಾ ಇಲ್ವಾ, ಅದನ್ನು ಮತ್ತೆ ನಾನು ರಿಪ್ಲೇಸ್ ಮಾಡ್ಕೊಳ್ತೀನಿ. ಪ್ರಯತ್ನ ಪಡೋಣ, ಫೀಡ್ ಕೊಟ್ಟು ಇಂಪ್ರೂವ್ ಮಾಡಲಿಕ್ಕೆ ಪ್ರಯತ್ನ ಪಡೋಣ. ಒಂದು ಪಕ್ಷ ಅದು ಏನಾದರೂ ಗರ್ಭಕೋಶ ಸಮಸ್ಯೆನೇ ಆಗಿದೆ, ರೆಡಿ ಆಗ್ತಾಯಿಲ್ಲ ಅಂದಾಗ ಬನ್ನಿ, ನಾನು ಬೇರೆ ಹಸು ನಿಮಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ. ಡಿಫ್ರೆನ್ಸ್ ಏನಾಗುತ್ತೆ ಅದು ವ್ಯವಸ್ಥೆ ಮಾಡಿ ಆ ಹಸುನ ಆದಷ್ಟು ನಾನು ರೆಡಿ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ನನಗೆ ನನ್ನ ಇದರಿಂದ. ಮೊದಲನೇದಾಗಿ ತಮ್ಮ ಹಸುಗಳು ಆಯ್ಕೆ ಮಾಡ್ತಾ ಇರೋದು ನೀವು ಸರಿಯಾಗಿ ಆಯ್ಕೆ ಮಾಡಿ. ಎರಡನೇದಾಗಿ ನಾನು ನಿಮಗೆ ಕೆಲವೊಂದು ಫೀಡು ಪ್ಲಸ್ಸು ಈಗ ಬೇಸಿಗೆಗಾಲ ಸ್ಟಾರ್ಟ್ ಆಗುತ್ತೆ, ಭಾಳಷ್ಟು ಜನ ಮೇವಿಗೆ ಸಮಸ್ಯೆ ಮಾಡ್ಕೊಳ್ತಾರೆ. ಮೇವಿಗೂ ಸಮಸ್ಯೆ ಮಾಡಬೇಡಿ, ಸೈಲೇಜ್ ವ್ಯವಸ್ಥೆ ಇದೆ. ಆಮೇಲೆ ಎಲ್ಲ ರೀತಿ ಮತ್ತು ಫೀಡು ಸೈಲೇಜು ಎಲ್ಲ ರೀತಿಯ ವ್ಯವಸ್ಥೆ ಇದೆ. ನೀವು ಏನು ಮಾಡಿ ಅಂತ ಹೇಳಿದ್ರೆ, ಹೈನುಗಾರಿಕೆಯಲ್ಲಿ ನಾವು ಈಗ ನೀವು ನಮ್ಮ ಗ್ರೂಪ್ Nayaz farming ideas ಚಾನಲ್ಗೆ ಸೇರಿದ ನಮಗೆಲ್ಲ ಪ್ರತಿಯೊಬ್ಬ ರೈತರು ನಾನು ಪ್ರಾಮಿಸ್ ಮಾಡ್ತಾಯಿದ್ದೀನಿ, ಎಲ್ಲರ ಮನೆಗೂ ಬರ್ತೀನಿ, ಎಲ್ಲರ ಸಮಸ್ಯೆನೂ ಆಲಿಸ್ತೀನಿ. ಇವತ್ತು ಡೈರಿ ಫಾರ್ಮಿಂದ ಕನಿಷ್ಠ ಪಕ್ಷ ಒಬ್ಬರು 2 ಹಸು ಕಟ್ಟರೆ ಅವರ ಜೀವನ ನೆಮ್ಮದಿಯಾಗಿ ಬದುಕಂಗೆ ನಾನು ಮಾಡ್ಕೊಡ್ತೀನಿ. ಇದು ನಾನು ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ. ನೀವು ಎಲ್ಲಾದರೂ ನನ್ನ ಸಮಸ್ಯೆ ಇದ್ದಾಗ ನನಗೆ ಫೋನ್ ಮಾಡಿ, ಅಲ್ಲಿಗೆ ಬಂದು ನಿಮ್ಮ ಸಮಸ್ಯೆ ಬಗೆಹರಿಸ್ತೀನಿ. 30 ಲೀಟ್ರು ಹಸುಗಳಿಗೆ ಮೇಂಟೆನೆನ್ಸ್ ಕೇಳಿದ್ದಾರೆ, 30 ಲೀಟ್ರ್ ಹಸು ಮೇಂಟೆನೆನ್ಸ್ ಇನ್ನೊಂದು ವೀಡಿಯೋ ಕಳಿಸ್ತೀನಿ. ಆಮೇಲೆ ನಮ್ಮ ರಮೇಶ್ ಕುಣಜಿಯವರು ಏನು ಹೇಳಿದ್ದಾರೆ ಅಂದರೆ, ಸರ್ ನಮ್ಮ ಡೈರಿ ಫಾರ್ಮಲ್ಲಿ 3 ತಿಂಗಳ ನಂತರ ನಮಗೆ ಹಸುಗಳು ಹಾಲು ಕಡಿಮೆ ಆಗ್ತಾಯಿದೆ ಅಂತ ಹೇಳಿದ್ದಾರೆ. ಅದು 3 ತಿಂಗಳ ನಂತರ ಹಾಲು ಕಡಿಮೆ ಆಗೋದು ಸಹಜ. ಯಾಕಂತ ಹೇಳಿದ್ರೆ ನೀವು ಕೊಡ್ತಾ ಇರೋ ಫೀಡ್ ಮೇಲೆ ನಿಮ್ಮ ಬಗ್ಗೆ ಮಾಹಿತಿ ಇಲ್ಲ, ಫೀಡು ಎಲ್ಲಾದರೂ ಹೋಗಿ ಟೆಸ್ಟ್ ಮಾಡೋವಂಥ ಪೇಷನ್ಸು ನಮಗಿಲ್ಲ. ಸೊ ಅದಕ್ಕೋಸ್ಕರ ನಾವು ಏನಾಗುತ್ತೆ ಅಂತ ಹೇಳಿದ್ರೆ ಫೀಡ್ ಆಟೋಮೆಟಿಕ್ಲಿ 3 ತಿಂಗಳಿಗೆ ಹಾಲು ಕಡಿಮೆ ಆಗೇ ಆಗುತ್ತೆ. ನಮ್ಮಲ್ಲಿ ನಮ್ಮ ಡೈರಿ ಫಾರ್ಮಲ್ಲಿ ಹಾಲು ನಿಲ್ಲಿಸೋದು ಒಂದು ದೊಡ್ಡ ಸಮಸ್ಯೆ. ಯಾಕಂದರೆ ನಿಲ್ಲಿಸೋ ಟೈಮಲ್ಲೂ 8-9 ಲೀಟ್ರ್ ಹಾಲು ಬರ್ತಾ ಇರುತ್ತೆ ಒಂದು ಟೈಮಲ್ಲಿ. ಸೊ ಅದಕ್ಕೋಸ್ಕರ ಏನು ಗೊತ್ತಾ, ಮಾಹಿತಿ ತೊಗೊಂಡು ಒಳ್ಳೆ ಫೀಡ್ ಯೂಸ್ ಮಾಡಿ. ನಿಮ್ಮ ಅಲ್ಲಿ ಪ್ರತಿ ಕರ್ನಾಟಕದ ರಾಜ್ಯದ ಎಲ್ಲ ಹೈನುಗಾರಿಕೆ ಮಾಡ್ತಾಯಿರೋ ಕುಟುಂಬ ನನ್ನ ಜೊತೆಗೆ ಸೇರಿ ಯಾರು ನೋಡ್ತಾರೆ ಶೇರ್ ಮಾಡಿ. ನಾನು ಹಿಂಗೆ ಹೇಳ್ತೀನಂತಲ್ಲ, ಇಮಿಡಿಯೇಟ್ಲಿ ನನಗೆ ವಾಟ್ಸಪ್ಪಿಗೆ ಬನ್ನಿ, ನಿಮ್ಮ ಲೊಕೇಶನ್ ಶೇರ್ ಮಾಡಿ, ಆದಷ್ಟು ಬರೋಕ್ಕೆ ಪ್ರಯತ್ನ ಪಡ್ತೀನಿ, ಫೀಡ್ ತಲುಪಿಸೋಕೆ ಇಷ್ಟಪಡ್ತೀನಿ. ಆಮೇಲೆ ನಿಮಗೆ ಅಲ್ಲಿ ಏನೇನು ಬೇಕು ಎಲ್ಲ ವ್ಯವಸ್ಥೆನ ಮಾಡ್ತೀನಿ. ಕೆಲವು ಲೋನ್ ಫೆಸಿಲಿಟಿ ಕೇಳಿದ್ದಾರೆ, ಲೋನ್ ಫೆಸಿಲಿಟಿ ಮಾಡಿಸ್ಕೊಡ್ತೀನಿ. ಇಲ್ಲಿ ನೀವು ಒಂದು ಏನು ಗೊತ್ತಾ, ಒಂದೇ ಸಲ 10 ಲಕ್ಷ 20 ಲಕ್ಷ ಲೋನ್ ಮಾಡೋಕ್ಕೆ ಹೋಗಬೇಡಿ. ಇನಿಷಿಯಲ್ ಪೀರಿಯಡ್ 0ಇಂದ ಶುರು ಮಾಡಿ, ಒಂದು ಹಸುವಿಂದ ಶುರು ಮಾಡಿ, ನೀವು ಸಕ್ಸಸ್ ಆಗ್ತಾ ಬರ್ತೀರಾ. ಸಕ್ಸಸ್ ಆದಪ್ಪ 10 ಅಲ್ಲ 20 ಲಕ್ಷ ತೊಗೊಳ್ಳಿ. ನಿಮಗೆಲ್ಲ ವ್ಯವಸ್ಥೆ ಮಾಹಿತಿ ವ್ಯವಸ್ಥೆ ಕೊಡ್ತೀನಿ. ನಾನು ಈಗ ಹೊಸ ಶೆಡ್ ರೆಡಿ ಮಾಡಿದ್ದೆ, ಅದು ಆ ಶೆಡ್ಡಲ್ಲಿ ಅದು ಪೂರ್ತಿ ರೆಡಿಯಾಗಿ ನಾನು ಇನ್ನೊಬ್ರಿಗೆ ವಹಿಸ್ಬಿಟ್ಟಿದ್ದೀನಿ. ಈ ರೀತಿಯಾಗಿ 0ಇಂದ ಶುರು ಮಾಡಿದಾಗ ನೀವು ಒಂದು ಹೆಚ್ಚು ಕಡಿಮೆ ಒಂದು ವರ್ಷ ಟಾರ್ಗೆಟ್ ಇಟ್ಕೊಳ್ಳಿ, ಒಂದು ವರ್ಷದಲ್ಲಿ ಇಷ್ಟು ದುಡಿತೀನಿ ಅಂತ 100% ಇದಾಗುತ್ತೆ. ನನ್ನ ಈ ಯೂಟ್ಯೂಬ್ ಕುಟುಂಬ ಏನಿದೆ, ಇದನ್ನು ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ದಯವಿಟ್ಟು ನೀವು ಯಾರ್ಯಾರಿದ್ದೀರಾ ಸ್ನೇಹಿತರು, ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೀನಿ. ನಾನು ನಿಮಗೆ ಹೈನುಗಾರಿಕೆಯಿಂದ ಲಾಭ ಸಾರ್ ಅಂತ ಹೇಳೋ ತನಕ ಬಿಡಲ್ಲ. ಇದು ನನ್ನ ಪ್ರಾಮಿಸು. ಇನ್ನೊಂದ್ಸಲಿ ದಸರಾ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಆ ದೇವರು ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತ ಆ ದೇವರ ಹತ್ರ ಬಯಸ್ತೀನಿ. ಆಮೇಲೆ ನಮ್ಮ ಯೂಟ್ಯೂಬ್ ಕುಟುಂಬ ಇದೆಯಲ್ಲ, ಇನ್ನೂ ಬಹಳಷ್ಟು ಬೆಳೀಲಿ, ಎಷ್ಟಾಗೋದು ಜನರಿಗೆ ಸಹಕಾರ ಕೊಡೋಣ. ಮತ್ತು ನನ್ನ ಸಂಜೆ 7 ಗಂಟೆಗೆ ಇಂಟರ್ವ್ಯೂ ಇದೆ, ಒಂದು ದೂರದರ್ಶನ ಇದರಲ್ಲಿ ಒಂದು ಇಂಟರ್ವ್ಯೂ ಇದೆ, ಇಂಟರ್ವ್ಯೂ ಕೊಡೋಕೆ ಹೋಗ್ತಿದ್ದೀನಿ. ಮಾಡೋಣ ಒಳ್ಳೆ ಕೆಲಸಕ್ಕೆ ನಾವು ಏನಿದ್ರು ನಾವು ನಮ್ಮ ಜೊತೆಗಿದ್ದು ನಾವು ಇನ್ನೊಬ್ರಿಗೆ ತೊಗೊಂಡು ಪ್ರೀತಿ ವಿಶ್ವಾಸದಿಂದ ನಡ್ಕೊಂಡು ಹೋಗೋಣ. ಆ ಕೊಡೋ ಒಂದು ದೇವರು ಎಲ್ಲದೂ ಕೊಟ್ಟೆ ಕೊಡ್ತಾನೆ. ಮತ್ತು ಏನಾದ್ರು ಸಮಸ್ಯೆ ಇದ್ದರೆ ಇಮಿಡಿಯೇಟ್ಲಿ ಕಾಮೆಂಟಲ್ಲಿ ತಿಳಿಸಿ. ಏನೇ ಸಮಸ್ಯೆ ಇದ್ದರೂ ಬರೀ ನಾನು ಇಮಿಡಿಯೇಟ್ಲಿ ನಿಮಗೆ ಮೆಡಿಸನ್ ಬೇಕು, ಏನು ಬೇಕು, ಹಸು ಮೇವು ತಿಂತಾ ಇಲ್ಲ, ಗರ್ಭಕೋಶ ಸಮಸ್ಯೆ ಇದೆ, ಏನಿದ್ರು ಕಾಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಓಕೆ ಸ್ನೇಹಿತರೆ, ಧನ್ಯವಾದಗಳು.